ಯಾವ ಮಾನ್ಕಾಯಿ ಒಳಗಲ್ತಮಿ ಕೂವಳಿ ಇದು? ಅಯ್ಯೋ ನಮ್ಮ ತಿಪ್ಪೆ ಎಲ್ಲನೂ ಬಂದು ಗೋರ್ತೈತಲ್ಲೋ, ನಮ್ಮ ಎಂಡೆ ಎಲ್ಲ ಇರುವೆ. ಅಯ್ಯೋ ಕರೀರೇ, ಯಾವ ಮುಂಡೆ ಇರ್ತಾನೆ ಇದು ಕೋಳಿ? ಒಟ್ಟ ಎಲ್ಲನೂ ಕೆಂಟತೈತಲ್ಲೇ, ಎಲ್ಲ ಹೋಗ್ತವೆ ಬರಲ್ರೇ. ಯಾರ್ದೇ ಕೋಳಿ ಇವು? ಹುಷ್ ಹುಷ್ ಹೋಗ ಮುಂಡೆ ಮಕ್ಳ ನೀವಂತೂ. ಹಾಂ ಅವ್ರಿವ್ರು ಕುಯ್ಕೊಂಡ್ ತಿನ್ಬಾರ್ದೇನ ಇಂಥವ, ನೆಗದ್ ಬಿದ್ದು ಸಾಯ್ಬಾರ್ದೇನ ಇವು? ಒಟ್ಟ ಎಲ್ಲನೂ ಗೊಬ್ಬರ ಎಲ್ಲನೂ ಕೆರ್ತಾವಲ್ಲವಲ್ಲವ, ಗೊಬ್ಬರ ಮಾಡಿದ್ರೆ ಸುಮಾರಾಗ ಆಗ್ತಾವ ಅಂತಂದ್ರೆ ಎಲ್ಲನೂ ಕೆನ್ಕಿ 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 ಇಷ್ಟು ಇದ್ದದ್ದು ಎಂಡೆನವ ಇಷ್ಟಕ್ಕೆ ಇಷ್ಟಕ್ಕೆ ತಂದು ನಿಲ್ಸ್ತಾವಲ್ಲಪ್ಪ ಇವು. ಅಯ್ಯೋ ಇದೇನಪ್ಪ ನಮ್ಮ ಕೋಳಿಗಳು ಬಂದು ಇವ್ರದ್ದು ಇದೆಲ್ಲನವ ಕೆಣ್ಕಕತ್ತಾವ. ಬಿಡ್ತಾಳೆ ಇವಳು. ಆ ಈಕೆ ಗೊಬ್ಬರ ಮಾಡ್ಬೇಕಂತೇಳಿ ಎಂಡೆನ ತಂದು ತಂದೆ ಹಾಕಂತವಳ ಬಿಟ್ಟಾಳೆ. ಈಗ ನಮ್ಮ ಕೋಳಿನ ಕುಯ್ಕ ತಿನ್ಬಿಟ್ಟಳಕವ ತಾಯಿ. ಹಿಂದೆ ನಿಂತ್ಕೊಂಡು ಏನಮ್ಮಿ ಹೊಸ್ಕಡಕತ್ತಿ? ಏ ಚೆಲುವಮ್ಮ, ಏನು ಹೊಸ್ಕಡಕತ್ತಿ? ಹಾ ಇದು ಯಾವ ಕಾಣ ಕಣ ತಿಪ್ಪೆ ಗೊಬ್ಬರ ಎಲ್ಲನೂ ಕೆಣಕ್ತಾ ಕೂತವೆ. ಯಾವ ಮನೆ ಕೋಳಿ ಮುಂಡೆ ಇವು? ಹಾ ಒಟ್ಟ ಕುಯ್ಕೊಂಡು ತಿನ್ಬಿಡ್ಬೇಕು ನೋಡ ಇವನ ಚರ ಚರ ಚರನ ಕುಯ್ದ್ಬಿಟ್ಟು ಹಾ ಪಲಾವು ಗಿಲಾವು ಚಿಕನ್ ಸಾರು ಮಾಡಿ ತಿನ್ಕೊಂಬಿಡ್ಬೇಕು. ನಾಟಿ ಕೋಳಿ ಸಾರು ಇನ್ನೂ ಚೆನ್ನಾಗಿರುತ್ತೆ. ಯಾವ ಮುಂಡೆ ತಂದ್ಬಿಟ್ಟಾರ? ಹಾ ಮತ್ತೆ ನಟಿಯಕ ಕಟಕನ್ ಸಾಕಲಕ ಹಾಕಿಲ್ಲ, ಇಲ್ಲ ಮೇಯಕ್ ಬಿಡ್ಬೇಕಪ್ಪ. ಆದ್ರೆ ತಗೊಂಬಂದು ಗೊಬ್ಬರ ಎಲ್ಲನೂ ಈಗ ಹಾಳು ಮಾಡು ಅಂತ ಹೇಳ್ತಾರೆ. ನಮ್ಮ ತಿಪ್ಪೆ ಎಲ್ಲ ಕೆರ್ದು ಮಡ್ಗೈತಲ್ಲ. ಆ ಅದು ನೋಡಿದ್ರೆ ಜಯಮ್ಮನ ಕೋಳಿ ಅಂತಾನೆ ಅನ್ಸುತ್ತೆ. ಓಡ್ಬಿಡ್ತಲ್ಲ ತಗ ಜಯಮ್ಮಂದೆ ಕೋಳಿ ಅನ್ಕಂತೀನದು. ನನಗೆ ಗೊತ್ತೈತಿ ಜಯಮ್ಮವ್ರದೇ ಕೋಳಿ. ಜಯಮ್ಮ ಒಂದು ಐದಾರು ಕೋಳಿ ಸಾಕೊಂಡವಳಲ್ಲ, ಅವಳದೇ ಕಣ ಅದು. ಏನ ಜಯಮ್ಮನ ಕೋಳಿ ಬರ್ಲಿ ಇರು ಇವತ್ತವಳು. ಹಾಂ ನಡ ನಡ ಬಿಚ್ಚಾಕ್ತೀನಿ. ಅವಳು ಕೋಳಿ ತಗೊಂಬಂದು ನಮ್ಮ ಗೊಬ್ಬರ ಎಲ್ಲನೂ ಕೆರ್ದು ನಮ್ಮ ತಿಪ್ಪೆ ಎಲ್ಲನೂ ಕೆರ್ದು ಹೆಂಗೆ ಮಾಡ್ಮಾಡ್ತೈತಿ ನೋಡ. ಆಕೆ ಬರ್ಲಿ ಇರು ಇವತ್ತು, ಒಟ್ಟ ಬಿಡಕ್ಕಿಲ್ಲ ಸುಮ್ಮನಿರು. ಈ ಮನ್ಕಾಯಿ ಹೋಗವ್ ನಮ್ಮ ಕೋಳಿಗಳು ಎಲ್ಲೋದ್ವ ಕಾಣಲ್ಲ. ಒಂದು ಐದಾರು ಕೋಳಿ ಸಾಕಂದಿವಿ, ಆ ಮನ್ಯಾಕ ಬರುದೇ ಇಲ್ಲ ಇವು. ಎಷ್ಟಾರು ನೋಡ್ಕ ಬೀದಿ ಬೀದಿ ತಿನ್ನೋದೇ ಕಾಯ್ತಿರ್ತವೆ. ಎಲ್ಲಿ ಹೋದ್ವ ಇವು? ಹುಡುಕಿ ಹುಡುಕಿ ಸಾಕಾಗೋಯ್ತು. ಅಲ್ಲ ಕಣಮಿ, ಅಕ್ಕನ್ಗೂ ತಂಗಿಗೂ ಬೇರೆ ಎಲ್ಲೋ ಜಾಗ ಸಿಗಕ್ಕಿಲ್ಲ ಏನ? ನಮ್ಮ ತಿಪ್ಪೆ ಎಲ್ಲ ನಿಮ್ಮ ಕೋಳಿ ಕೆರ್ದು ಮಾಡ್ದೈತಲ್ಲ. ಹಾ ಐದಾರು ಕೋಳಿ ಸಾಕಂಡ್ರೋಳು ಹೊಟ್ಟಿ ಯಾಕೆ ಸಾಕಮಿ ಕಟ್ಟಾಕಿ, ಇಲ್ಲ ಅಂದ್ರೆ ನಿಮ್ಮ ಜಾಗದಾಗ ಬಿಟ್ಕ ಬಂದ್ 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 ಮೇಯ್ದು ನಮ್ಮ ತಿಪ್ಪೆ ಎಲ್ಲಾನು ಕೆರ್ದು ಮಾಡ್ಗವಲ್ಲ. ಯಾರು ಕೊಡ್ತಾರ ಯಾರು ಕೊಡ್ತಾರ ಮೀ? ಹಾ ಗೊಬ್ಬರ ಮಾರಿದ್ರ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ದುಡ್ಡು ಆಗ್ತಾವ. ಅದನ್ ಬಿಟ್ಟು ಹಿಂಗೆ ಕೆತ್ಕಿ ಕೆತ್ತಿ ಕೆತ್ಕಿ ಹೋದ್ರೆ ಯಾರು ತಿಂತಾರ? ಯಾರು ತಕೊಂಡೈತಾರ ಗೊಬ್ಬರನ? ಯಾರು ತಕೊಂಡೋಗಿ ಇದಕ್ಕೆ ಹಾಕ್ತಾರ ಬಲ್ಗೊಳಗ? ಹೇಳಮಿ ಹೇಳ. ಊರಾಗ ನಾನು ಒಬ್ಬಾಕಿನೇ ಕೋಳಿ ಸಾಕಿರೋದು. ಹಾ ನಮ್ಮ ಅಕ್ಕ ತಂಗಿರಿ ಇಬ್ಬರೇ ಕೋಳಿ ಸಾಕಿರೋದು. ಇನ್ ಯಾರು ಸಾಕಿಲ್ಲ ಏನೋ? ನೀವು ಸಾಕಿಲ್ಲ? ಅವಳು ಇವಳು ಚಲವಮ್ಮ ಸಾಕಿಲ್ಲ, ಮಂದಿ ಎಲ್ಲ ಸಾಕಿಲ್ಲ, ನಾನು ಒಬ್ಳೆ ಸಾಕಿರೋಳ್ತಾರ ಒಯ್ಕಂತೀಯಲ್ಲ. ಹಾ ನಮ್ಮ ಕೋಳಿನೇ ಬಂದವ ಅನ್ನೋದ್ಕ ನಮ್ಮ ಕೋಳಿ ನೋಡಿ ಏನೇ ನೀನು? ಅಲ್ಲಕ್ಕ ನಮಗೆ ಕರಿ ಮಾರಿ ಈಗ ಮೊನ್ನೆ ಮೊನ್ನೆ ಬಂದು ನಾಟಕ ಮಾಡ್ತೀಯ ನನ್ನ ಹತ್ರ? ನಿಮ್ಮ ಅಕ್ಕೋರ್ದೆ ಕೋಳಿ. ಹಾ ನನಗೆ ಗೊತ್ತೈತಿ. ಇನ್ನೊಂಕಿದ ಏನಾರು ಬಂದು ತಿಪ್ಪೆ ಕರಿಬೇಕಲ್ಲ, ಕುಯ್ದ್ಬಿಟ್ಟು ಸಾಂಬಾರ್ ಮಾಡ್ಕೊ ತಿನ್ಕೊಂಡ್ಬಿಡ್ತೀನಿ. ಈಗಲೇ ಹೇಳಕತ್ತಾನೆ ಕೇಳು, ನಮ್ಮ ತಿಪ್ಪೆ ಗಿಪ್ಪೆ ಕರಿಯಕ್ಕೆ ಬರಬಾರ್ದವ ಅಷ್ಟೇ. ಓ ನಾವು ಗೊಬ್ಬರ ಅಲ್ಲಿ ಅನ್ಬಿಟ್ಟು ನಾವು ಬಿಟ್ಟಿದ್ರ ಬಂದ್ ಬಂದ್ ಬಂದು ಕೆರ್ದು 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 ಅತ್ತಾಗಿತ್ತಾಗ ಗೊಬ್ಬರ ಎಲ್ಲನೂ ಕೆಣ್ಕೊಯ್ತವಲ್ಲ. ಹಾ ಯಾರು ಅವ್ರ ಇವ್ರ ಮನೆ ಬಾಗ್ಲಕ್ಕೆಲ್ಲ ಚೆಲ್ಲೋಗ್ತಾವ, ಒಟ್ಟಿಗೆ ನಾನು ತಿಂತಾವ ಸಗಣಿ ತಿಂತಾವ ಅವು. ಇದ್ಯಾಕ್ರೆ ಮುದ್ಕಿರೆಲ್ಲ ಜಗಳ ಮಾಡ್ಕೊಂಡು ನಿಂತೀರಿ? ಹಾ ನಿಮ್ಗೇನ ಆಗೈತಿ? ಹಾ ನಾ ಪಕ್ತೂರಳು, ನನ್ಗ ಕೇಳ್ಸಕತ್ತೈತಿ ಅಲ್ಲಿವರೆಗೂ. ಇದು ಯಾರಪ್ಪ ರೋಡಂಗ ನಿನ್ ಜಗಳ ಮಾಡಕತ್ತಾರ ಅನ್ಬಿಟ್ಟು ನಮ್ಮ ಮೊಮ್ಮಗಳು ಎತ್ಕೊಂಬಂದಿ ನೋಡ. ಅಲ್ಲಕ ನಮ್ಮ ಉಸ್ಬೋರೆ ಏನಾರು ಪಕ್ತೂರಿಂದ ಬಂದಿದ್ಯೇನ? ಇಲ್ಲೇ ಬಗ್ಲಕ್ ತಾನೇ ಇರೋದು. ಹಾ ನೀನು ಪಕ್ಕದವ್ರೊಳೆ ಇರ್ಬೋದು, ಆದ್ರೆ ಇರೋದು ಯಾವ್ರ ಮನ್ಯಾಗ ಇವಾಗ? ಮಗಳ ಮನ್ಯಾಗ ತಾನೆ. ಹಾ ಪಕ್ಕದವ್ರಳಂತೆ ಪಕ್ಕದವ್ರಳು. ಮೊಮ್ಮಗಳು ಎತ್ಕೊ ಬಂದಿಯಲ್ಲ, ಸುಮ್ಮನೆ ಕೂತ್ಕ. ಹಾ ನೀನು ಉಸ್ಬಿಡೋದಲ್ದೆ ಹೆಣ್ಮಗಿಗೂ ಉಸ್ಬಿಡೋದು ಕಲ್ಸಿ ಅಂತೆ. ಅವಳಂತೂ ಒಟ್ಟ ಅದನ್ನೇ ಹೇಳ್ತಿರ್ತಾಳೆ. ಅಯ್ಯೋ ಅಕ್ಕ, ಅಯ್ಯೋ ನನ್ನ ಮಗಳಿಗೆ ಊಸ್ಬಿಡೋದು ಕಲ್ಸೋಳ ಕಣ ಯವ್ವ ಮುದ್ಕಿ ಅಂತಿರ್ತಾಳೆ ಬಂದು. ನನ್ನ ಮಗಳು ಹಂಗಂದ್ಲೆ ನಿನ್ನೂ ನಕ್ಕ ಅಂತಾಳೆ, ನನ್ನೇ ಮುದ್ಕಿ ಅಂತಾಳೆ, ನೀನು ನಕ್ಕ ಅಂತಾಳೆ. ನೀನು ಮುದ್ಕಿ ಅನ್ಬೇಕಲ್ಲ, ನೀನೇ ನಿನ್ನೂ ಅರೇ ಹುಡುಗಿ ಏನೋ ನಿನ್ನ ಅಕ್ಕ ಅನ್ನಕ್ಕ? ನೀನು ಮುದ್ಕಿನ ಕಣ್ ಕುತ್ಕ.
ಅಯ್ಯೋ ಅಯ್ಯೋ, ಇದೇನೆ ಊಸ್ ಬೋರಮ್ಮ, ನೀನು ಊಸ್ ಬಿಡ್ಬೇಕಾರೆಲ್ಲ ಇತ್ತ ತ್ರೀಕ ಬಿಡ್ತಿದೆ. ಇವಾಗ ಯಾರೇ ಬಿಟ್ಟವ್ರು ಊಸ್ನ ಹಿಂಗ ಬರ್ಬರ್ ಬರ್ ಅಂತ ಬಿಡ್ತೀಯಲ್ಲೇ. ಅಯ್ಯೋ ಮಾರೈತಿ ಊಸ್ ಬೋರಿ. ಅಯ್ಯೋ ಗಬ್ಬಿ ಗಬ್ಬಿ ಗಬ್ಬು ಮುಂಡದು ನೀನು ಯಾರ ಮನೆಗೆ ಏನು ತಿಂದು ಬಂದೆ? ಅದು ನಾನೆಲ್ಲ ಊಸ್ಬಿಟ್ಟಿದ್ದು ನನ್ನ ಮೊಮ್ಮಗಳು. ಹ್ಞೂ, ನನ್ನ ಮೊಮ್ಮಗಳು ಅವ್ರವ್ವ ಇವತ್ತು ನಾಟಿ ಕೋಳಿ ಸಾರು ಮಾಡಿದ್ನ, ತಿಂದ್ಬಿಟ್ರವಳೆ ಜಗ್ಗಿ. ಅದಕ್ಕೆ ಊಸ್ ಜಗ್ಗಿ ಬಿಡಕತ್ತಾಳೆ ನನ್ನ ಮೊಮ್ಮಗಳು. ಅಷ್ಟೇ ಹಾಲು ಕೊಡ್ಸವಳಲ್ಲ, ಒಂಚೂರು ಎಲ್ಲ ಈಟಾಗ್ಬಿಟ್ಟಿರ್ಬೇಕು, ಅದಕ್ಕೆ ಪಟ್ರ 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 ಅನ್ನಕತ್ತಾಳೆ ನನ್ನ ಮೊಮ್ಮಗಳು. ಅಯ್ಯಯ್ಯೋ ಗಬ್ ಮುಂಡದು ತಾನು ಉಸ್ ಬಿಡೋದಲ್ದ ಅವ್ರ ಮೊಮ್ಮಕ್ಳಿಗೆ ಹೇಳ್ಕೊಟ್ಟವಳೇನ. ಹಾಂ, ಇನ್ನು ಅವಳು ಯಾರಪ್ಪ, ಅವಳ ಹೆಸರು ಪಟ್ನ ಬರ್ನ ಹೊಲ್ದು ಕಣ. ಪ್ರಮೀಳಮ್ಮನ ಕತೆ ಅಷ್ಟೇ ಏನು. ಹ್ಞೂ ಪ್ರಮೀಳಮ್ಮ, ನಿನ್ನ ಕತೆ ಮುಗೀತು. ಈಗ ಇಷ್ಟು ದಿನ ನಿನ್ಗೆ ನಿಮ್ಮ ಅವ್ವ ಊಸ್ ಬಿಟ್ಟು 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 ಊರ್ ಮಂದಿನ ಕೈಲೆಲ್ಲ ಬೈಸಾಳ, ಇವಾಗ ನಿನ್ನ ಮಗಳಿಗೂ ಹೇಳ್ಕೊಟ್ಟವಳ. ಒಟ್ಟ ಸರಿ ಮಾಡಾಳ ತಗ. ಅಲ್ಲಕ ನಮ್ಮ ನಾಟಿ ಕೋಳಿ ಸಾರಿ ಅದು ತಿನ್ಸೋದು ತಿನ್ಸಿದ್ಯಾ, ಸ್ವಲ್ಪ ಅಲ್ವಮ್ಮಿ ಮಗಳಿಗೆ ತಿನ್ಸೋದು, ನಿನ್ನ ಬುದ್ಧಿನೇ ಮೊಮ್ಮಗಳಿಗೆ ಕಲ್ಸಿಯಪ್ಪ. ಊರಾಗೆಲ್ಲ ಹಿಂಗೆ ಬಾಂಬ್ ಬಿಟ್ಕೊಂಡ್ರೆ ಬಿಟ್ಟಾರ ನಿನ್ನ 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 ಮೊಮ್ಮಗಳೂ ಫಸ್ಟ್ ಊರಿಂದ ಹೊರಗೆ ಹಾಕ್ತಾರೆ ನೋಡ್ತಿರೋ ಅಲ್ಕಿರಿವಂತೆಲ್ಲ. ಏನು ನಾಟಿ ಕೋಳಿ ಸಾರು ಜೊತೆಗೆ ಅಲಸಂದೆ ಕಾಳು ವಡೆ ಮಾಡಿದೆ. ಹ್ಞೂ, ನಂಗಂತೂ ಅಲಸಂದೆ ಕಾಳು ವಡೆ ಅಂದರೆ ಜಗ್ಗಿ ಇಷ್ಟವಾ, ಅದಕ್ಕೆ ಮಾಡಿಕೊಟ್ಟಿದ್ದೆ. ಹ್ಞೂ, ನಾನೊಂದೆರಡು ತಿಂದೆ. ಆದರೆ ನನ್ನ ಮೊಮ್ಮಗಳಿಗೆ ಹಾಲು ಕುಡ್ಸೋಳಲ್ಲ ಅವ್ರ ಅವ್ವ, ಎಲ್ಲೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ, ಗ್ಯಾಸ್ಟ್ರಿಕ್. ಅದಕ್ಕೆ ಹಾಂ ಅದಕ್ಕೆ ನನ್ನ ಯಾಕೆ ನನ್ನ ಮೊಮ್ಮಗಳನ್ನ ಊರಿಂದ ಹೊರಗೆ ಕಳಿಸ್ತಾರೆ? ಏನು ಅವ್ರ ಅಪ್ಪಂದೆ ಜಾಗ ಇದು, ಅವ್ರ ಅವ್ವಂದೆ ಜಾಗ ಇದು, ಹೊರಗೆ ಕಳ್ಸಕ್ಕ? ನಾವು ಸಂಪಾದನೆ ಮಾಡಿದ ನಳಿಯ ತಕಂದ್ರದು ನನ್ನ ಮಗಳು ಅಳಿಯ ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡ್ತಕ್ಕಂದ್ರದು ಕಣೆ ಅಮ್ಮಣಿ. ಹಾಂ, ಅಷ್ಟು ಸುಲಭ ಕಳ್ಸಕ್ಕೆ ಆಗ್ಬಿಡಕ್ಕಿಲ್ಲ. ಅದು ಯಾರು ಕಳಿಸ್ತಾರೆ ಕಳ್ಸು ಅನ್ನೋ ನೋಡ್ತೀನಿ ನಾನು. ನಾಟಿ ಕೋಳಿ ಸಾರು ಜೊತೆಗೆ ಅಲಸಂದೆ ಕಾಳು ವಡೆ. ಅಬ್ಬಬ್ಬಬ್ಬ ಬರೀ ಛತ್ರಿ ಇದ್ದಿ ಬಿಟ್ರೆ ಓ ಮಕ್ಳಿಬ್ರು. ಹ್ಞೂ, ಎಲ್ಲ ಬರೀ ತಿನ್ನೋದ್ರಾಗ ಇದ್ರಿ. ಅವಳಂತೂ ತಿನ್ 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 ಗುಡಾಣ. ಹಾಂ, ನೀನು ಬರೀ ಊಸ್ ಬಿಟ್ಟು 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 ಊಸ್ ಬೋರಿ ಅಂತಿದ್ದಿ. ಒಟ್ನಾಗ ಹೆಣ್ಮಗಿಗೂ ಊಸ್ ಕಲ್ಸಿ ಕಲ್ಸಿ ಊಸ್ ಬೋರಮ್ಮನ ಮೊಮ್ಮಗಳು ಊಸ್ ಬೋರಿ ಅಂತ ಕಲ್ಸ್ಬಿಡ್ತಿತ್ತಾಗ. ತಿನ್ನೋಕೆ ತಿನ್ನಕ್ಕಿಲ್ಲ. ಹಾಂ, ನಿನಗಂತೂ ತಿನ್ನಕ ಯಾರು ಮಾಡ್ಕೊಡ್ತಾರೆ ನಿನ್ಗೆ? ಹ್ಞೂ, ಬೀದಿ ಬೀದಿ ಸುತ್ತು ಮದುವೆ ಆಗಮಿ ಅಂತಂದ್ರೆ ನಂಗೆ ಒಟ್ಟೆ ನಂಗೆ ಮದುವೆ ಬೇಡ, ಹಾಂ ನನ್ಗೆ ಯಾರು ಬೇಡ, ನಮ್ಮ ಅಕ್ಕನೇ ನನ್ನ ನೋಡ್ಕೊಂತಾಳೆ, ನಮ್ಮ ಅಕ್ಕನೇ ನನ್ಗೆ ಹಾಕ್ತಾಳೆ ಹಂಗ ಹಿಂಗ ಅಂತಿ. ನಿಮ್ಮ ಅಕ್ಕ ನೋಡಿದ್ರೆ ನಿಮ್ಮ ಅಣ್ಣನ ಜೊತೆ ಸೇರ್ಕೊಂಡು ಏನೋ ಛತ್ರಿ ಬಿಲ್ಲಿ ಆಟ ಆಡಕತ್ತಾಳ, ಅವಳಿಗೇನು ಬೇಕೆಲ್ಲ ತಕತ್ತಾಳ, ನಿನಗೆ ಏನು ಕೊಡ್ದಂಗೆ ಹಂಗ ನಿಲ್ಸ್ತಾಳೆ ನೀರು ನೋಡುವಂತೆ. ಹಾಂ, ಅವಾಗ ಅರ್ಥ ಆಗುತ್ತೆ ನಿನ್ಗೆ. ಅಲ್ಲ ಕಣಮ್ಮಿ, ನಿನ್ನ ವಯಸ್ಸುವರ್ಗೆಲ್ಲ ಆಗಲೇ ಮದುವೆ ಆಗಿ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದ ಮಕ್ಕಳೇ, ಹದಿನೈದು ವರ್ಷದ ಮಕ್ಕಳೇ ಇರ್ಬೇಕು, ಹತ್ತು ಹದಿನೈದು ವರ್ಷದ ಮಕ್ಕಳು. ಹತ್ತು ವರ್ಷದ್ದೇ ಅನ್ಕ ನಿಮ್ಮ ಅಕ್ಕನಿಗಿಂತ ಐದಾರು ವರ್ಷ ಹತ್ತು ವರ್ಷ ಚಿಕ್ಕಾಕಿ ನೀನು. ಹಾಂ, ಹತ್ತು ವರ್ಷದ ಮಕ್ಕಳವ. ಹಾಂ, ನೀನು ಇನ್ನೂ ಮದುವೆ ಆಗ್ದಂಗೆ ಹಿಂಗೆ ನಿಂತಿದ್ರೆ ಹೆಂಗಮ್ಮಿ ನೀನು? ಹಾಂ, ಪಟ್ನ ಮದುವೆ ಆಗಿ ಒಂದು ಆಡ್ದು ನೀನು ತಾಯಿ ಅನ್ಸ್ಕೊಂಡು ಆನೆ ಎಂಟನ್ನಂತ ಭಾಗ್ಯ ಅನ್ಭವಿಸೋದೇ ಇಲ್ವಲ್ಲಮ್ಮಿ ನೀನು. ಹಾಂ, ಇನ್ನೇನ ನೀನು ಇರೋದು? ಎಲ್ಲ ಕಡೆ ಬೋರಮ್ಮ, ಅವಳು ನೋಡಿದ್ರೆ ಅವಳು ಹುಟ್ಟು ನೋಡಿದ್ರೆ ನಿಜವಾಗ್ಲೂ ಮದುವೆ ಆಗತ್ರ ನಂಗೆ ಕಾಣಿಸುತ್ತೆ. ಅವಳನ್ನ ಯಾರು ಇವಾಗ ಮದುವೆ ಆಯ್ತಾರೆ? ಹಾಂ, ಅದೇ ಯಾವನಾರು ಚೆಲುವನೇ ಬರಬೇಕು ಅಂತ ನನ್ನ ಮಗನೇ ಬಂದು ಮದುವೆ ಆಗೋಗ್ಬೇಕು. ಇವಾಗ ಯಾರು ಆಕಿನ ಮದುವೆ ಆಯ್ತಾರೆ ನೋಡು, ಮಕವೇ ಹೆಂಗೆ ಇಟ್ಕೊಂಡವಳೆ. ಹಾಂ, ಮೂರತ್ತು ಅಕ್ಕ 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 ಅಂತ ಹಿಂದೆ ಹೋಯ್ತಾಳೆ. ಅವ್ರ ಅಕ್ಕ ಸರಿಯಾಗಿ ಹಿಂದೆ ಬಗ್ನಿ ಗುಟ್ಟ ಇಡಕತ್ತಾಳೆ, ಹಿಡಿಸ್ಕೊಳ್ಳಿ ತಗ. ಅಲ್ಲ ಕಣೆ ಚೆಲುವಮ್ಮ, ಇರೋದು ಹೇಳ್ದೆ ಹ್ಞೂ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಮಾಡ್ಕದ್ರೆ ಹಂಗ ನಿಂತ್ಕೊಳ್ಳಿ, ನನಗೇನಾಗಬೇಕು? ಒಂದು ಹೆಣ್ಣಾಗ ಹುಟ್ಟಿದ ಮ್ಯಾಗ ಮದುವೆ ಆಗಿ ಅದು ಎಂಟನದ ಬಗ್ಗೆನ ಅನುಭವಿಸ್ಬೇಕು. ಅದನ್ಬಿಟ್ಟು ಹಿಂಗೆ ಬೀದಿ ಬೀದಿ ಸುತ್ಕೊಂಡು ಹಿಂಗೆ ನಿಂತ್ಕೊಂಡು ಮಾಡ್ಕೊಂಡು ಯಾರು ಇದು ಮಾಡ್ತಾರೆ? ಇವಳನ್ನ ಯಾರು ಮದುವೆನೂ ಆಗೋಕಿಲ್ಲ, ಹಿಂಗಿಂಗೆ ಕರಿ ಮಾರಿ ಸುತ್ತಂಗ ಸುತ್ಕೊಂಡೇ ಇರೋನು. ಬೇಸ್ ಚೆನ್ನಾಗಿ ರೆಡಿ ಆದ್ರ ಅವ್ರ ಅಕ್ಕನಾಗಿಂತ ಹೆಚ್ಚಾಗಿ ಕಾಣಿಸ್ತಾಳ. ಇವಳು ರೆಡಿ ಆಗೋಕ್ಕೂ ಸಾಯ್ತಾಳೆ, ಮಾ ನಿಂತ್ಕೊಳ್ಳೋಕ್ಕೂ ಸಾಯ್ತಾಳೆ. ಅವ್ರ ಅಕ್ಕ ಮೂರತ್ತು ಕರ್ಗಿ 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 ಅಂತಾಳೆ, ಹಂಗ ಅನ್ಸ್ಕೊಂಡ್ ತಿರುಗ್ತಾಳೆ.
ಅಯ್ಯ, ನನ್ನ ಸಪ್ತಮಿ ಗೌಡ ಇಲ್ಲೇ ನಿಂತಾಳೆ. ಚಸ್ಮಾ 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 ಸಪ್ತಮಿ ಗೌಡ, ನನ್ನ ಸಪ್ತಮಿ ಗೌಡ ನೀ ನನ್ನೋಡ, I love you Saptami Gowda. ಅಯ್ಯ, ನನ್ನ ಚಸ್ಮಾ ಹಾಕೊಂಬಿಟ್ಟವಳೆ ನಮ್ಮ ಗೌಡ ಗೌಡ.
ಓ ಬಂದ ಕಣೆ ಕಾಂತಾರ, ಲೇ ಬಂದ ಕಣೆ. ಏ ಜಲ್ಜವ, ಕಾಂತಾರ ಬಂದವನೇ, ಅವನ ಕೈಯಿಂದ ತಪ್ಪಿಸ್ಕೋದ ಹೆಂಗೆ ತಪ್ಪಿಸ್ಕಂತಿ? ನಿನ್ನತ್ತ ಸುಮ್ಮನೆ ಬಿಡಕ್ಕಿಲ್ಲ ಅವನು. ಹ್ಞೂ ನಿನಗೆ ಮಾಡ್ತಾನೆ ಇರು. ಅಯ್ಯೋ ಕಾಂತಾರ ಬಂದ ಕಣೆ, ಓಡ್ರೆ ಎಲ್ಲರೂ ಓಡ್ರೆ, ಬುಟ್ಟನ ಅವನು ಓಡ್ರೆ.
ನೀ ನನ್ನ ಸಪ್ತಮಿ ಗೌಡ, ನೀ ನನ್ನೋಡ. ಐ ನನ್ನ ಗೌಡ ಗೌಡ ಈಕಿ ನನ್ನ ಗೌಡ್ತಿ ಗೌಡ್ತಿ, ನಾನು ನಿನ್ನ ಗೌಡ, ನೀನು ನನ್ನ ಗೌಡ್ತಿ ಗೌಡ್ತಿ ಗೌಡ್ತಿ.
ಲೋ ಬುಡಲ್ಲ, ಯಾಕಲ್ಲ ಹಿಂಗೆ ಆಡ್ತಿಕಲ್ಲೋ ಕಾಂತಾರ, ಬುಡಲ್ಲ. ಹ್ಞೂ ಆಕಿಗೂ ಮದುವೆ ಆಗಿಲ್ಲ, ನಿನಗೂ ಮದುವೆ ಆಗಿಲ್ಲ, ನೋಡಿದವ್ರು ಆಡ್ಕ ನಗಿತಾರಕಲ್ಲ ನೋಡು. ಹಿಂಗ ಮದುವೆ ಆಗ್ದಂಗೆ ನಿಂತವ್ರೆ ಇವ್ರಿಬ್ರು. ಹಾ ಹಿಂಗ ಇಬ್ರು ಕೈ ಕೈ ಹಿಡ್ಕಂತಾರೆ ಮಾಡ್ತಾರೆ ಅನ್ಬಿಟ್ಟು ಆಡ್ಕ ನಗಿತಾರೆ, ಬುಡಲ್ಲ ಹೆಣ್ಮಗಿನ.
ಅಯ್ಯ ನನ್ನ ಸಪ್ತಮಿ ಗೌಡಂಗೆ ನಾನಾ ತಾಲಿ ಕಟ್ಟೋದು, ನಾನಾ ತಾಲಿ ಕಟ್ಟೋದು, ಒಟ್ಟು ನಾನಾ ತಾಲಿ ಕಟ್ಟೋದು. ಹ್ಞೂ ನಾನು ತಾಲಿ ಕಟ್ಟಿ ವಾಹ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತೆ, ನಮ್ಮ ಗೌಡ ಜೊತೆ ಮದುವೆ ಅಂತೆ, ಗೌಡ್ತಿ ಜೊತೆ ಮದುವೆ ಅಂತೆ. Ton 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 ton. ಉಣ್ಣ ಕಲಿತಾನೆ ಎಲ್ಲರೂ ಬರ್ಬೇಕಂತ, ಪಲಾವು ಚಿಕನು ಮಾಡ್ತೀನಂತೆ. Ton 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 ton.
ಅಯ್ಯೋ ಮೂಜೇವಿ, ನಿನ್ಗೇನೋ ಬಂದಿರೋದು? ಆಕಿ ಕೈ ಹಿಡ್ಕೊಂಡು ಸಪ್ತಮಿ ಸಪ್ತಮಿ ಅನ್ಕೊಂಡು ಊರೂರು ಸುತ್ಕೊಂಡು ನಿನ್ಗೇನೋ ಬಂದಿರೋದು? ಯಾವ ಎಣ್ಣೆ ಕ್ಲಾರ ಕೆಂಪು ಕಲರ್ ಸೀರೆ ಉಟ್ಟಿರ್ಲಿ, ಯಾವ ಎಲ್ಲ ಹೋಗಿ ತಪ್ಕಂತೀಯಂತೆ, ಏನೋ ಬಂದಿರೋದು ನಿನ್ಗೆ ಮೂಜೇವಿ?
ಇದೇನೆ ಬೋರಮ್ಮ ಜಲ್ಜವನ್ ಕೈ ನಾಟ ಕಾಂತಾರ ಹಂಗ್ ಹಿಡ್ಕಣನ. ಆ ಊರ್ ಮಂದಿ ನೋಡಿದ್ರೆ ಏನ್ ಅನ್ಕೊಳಕಿಲ್ಲ, ಇವ್ರಿಗೇನು ಸುಮ್ಮನೆ ಅರ್ಥ ಆಗಿಲ್ಲ ಬಿಡ. ನೋಡ ಹೆಂಗ್ ಹಿಡ್ಕೊಂಡವನೆ, ಆ ಕೈ ಪೈ ಎಲ್ಲ ಮುಟ್ಟಿಡ್ಕೊಂಡವನಲ್ಲ. ಏ ಜಲ್ಜಿ ಬಿಡಿಸ್ಕೊಳ ಅವ್ನ ಕೈಯಿಂದ.
ನನಗಂತೂ ಒಂದು ಗೊತ್ತಾಯ್ತಿಲ್ಲ ಕಣ್ ಲಕ್ಷ್ಮಿ, ಆದರೆ ಇಬ್ರು ಜೋಡಿ ಚೆನ್ನಾಗೈತಿ ಸುಮ್ಕಿರು. ಹ್ಞೂ ಹಿಂಗೆ ಆಯ್ತಾ ಆಯ್ತಾ ಜಗಳ ಮಾಡ್ಕಂತ ಮಾಡ್ಕಂತ ಪ್ರೀತಿ ಮಾಡ್ಕಂತಾರ, ಇಬ್ರು ಚೆನ್ನಾಗಿರ್ಲಿ. ಅವನಿಗೂ ಮದುವೆ ಇಲ್ಲ, ಇವಳಿಗೂ ಮದುವೆ ಇಲ್ಲ, ಒಟ್ಟಿನಲ್ಲಿ ಮದುವೆ ಆಗ್ಬಿಟ್ರೆ ಚೆನ್ನಾಗಿ ಕಾಣಿಸ್ತಾರೆ ಸುಮ್ಕಿರು.
ಆಹ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ಎಲ್ಲರೂ ಬರ್ಬೇಕಂತೆ. Ton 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 ton. ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಮದುವೆಗೆ ಬರ್ರಿ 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 ಬರ್ರಿ, ನನ್ನ ಮದುವೆ ಅಂತ ಎಲ್ಲಾರು ಬರ್ರಿ. ಕಾಂತಾರಾಗೆ ಸಪ್ತಮಿ ಗೌಡ ಸಿಕ್ಬಿಟ್ಲು ಸಿಕ್ಬಿಟ್ಲು, ಮದುವೆನ ಮಾಡ್ಕೊಂತೀನಂತ ನೀವು ನೋಡ್ಬಿಟ್ರು, ನೀವು ನೋಡ್ಬಿಟ್ರು.
ಏನಲ್ಲ ಕಾಂತಾರ ನಿನ್ನ ಹಾಡು, ಆ ಅರ್ಜುನ್ ಜನ್ಯವ್ರು ಏನಾರು ನಿನ್ನ ಹಾಡ ಕೇಳ್ಬಿಟ್ರೆ ತಕೊಂಡ್ ಹೋಗ್ಬಿಟ್ಟು ನಿನ್ನ ಸಿಂಗಾರ ಮಾಡ್ಬಿಟ್ಟು ಕುಂದ್ರಿಸ್ಬಿಡ್ತಾರಕಲ್ಲ. ಹ್ಞೂ ನಿನ್ನ ಸರಿಗಮಪ್ಪಾಗೆ ಕರ್ಕೊಂಬಿಡ್ತಾರೆ, ಅಷ್ಟು ಚೆನ್ನಾಗಿ ಆಡ್ತಿ ನೋಡ ನೀನು. ಸರಿಗಮಪ್ಪ ಸ ಸ ಸ ಸ ರಿ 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 ಕ ಕ ಕ ಕ ಮ ಮ ಮ ಮ ಹೇಳು ಹೇಳು.
ನನ್ಗೆ ಯಾವ ಗಮನ ಬೇಡ, ಯಾವ ಸುಮನು ಬೇಡ, ನಂಗೆ ಇವಳೇ ಬೇಕು, ಇವಳೇ ಬೇಕು, ಸಪ್ತಮಿ ಗೌಡನೇ ಬೇಕು, ನಂಗೆ ಸಪ್ತಮಿ ಗೌಡನೇ ಬೇಕು. ನನ್ನ ಒಟ್ಟ ಇವಳೇ ಮದುವೆ ಆಗೋದು. ನಂಗೆ ಈಕಿ ಅಂದ್ರೆ ಭಾಳ ಇಷ್ಟ, ಚಂದ ಅವಳೆಲ್ಲ ನಮ್ಮ ಸಪ್ತಮಿ ಗೌಡ. ಚಸ್ಮ ಚಸ್ಮರಾಣಿ ಚಸ್ಮರಾಣಿ.
ಏ ಬುಡಲ್ಲ ಮುಂಡೆ ಮಗನ, ನಿನ್ಗೆ ಏನೆಲ್ಲ ಬಂದಿರೋದು? ನನ್ನ ಯಾಕಲ್ಲ ಹಿಂಗೆ ಹಿಡ್ಕೊಂಡು ಕೈನ ಬುಡಲ್ಲ ಬುಡಲ್ಲ, ಊರ್ ಮಂದಿ ನೋಡಿದವರೆಲ್ಲ ಆಡ್ಕನಗಿ ಥರ ಬುಡಲ್ಲ. ಇವಳಿಗೆ ಏನೋ ಬಂದಿರೋದು ಜಲ್ಜವಂಗ, ಇನ್ನ ಮದುವೆ ಆಗಿಲ್ಲ ಏನಿಲ್ಲ, ಇವನ್ ಜೊತೆಗೆ ಸರ್ಸಸಲ್ಲ ಪಾಡ್ತಾಳೆ ಅಂತೇಳಿ ಆಡ್ಕನಗಿ ಥರ ಬುಡಲ್ಲ. ಹೆಣ್ಮಕ್ಳು ಏನು ಮಾಡಿಲ್ಲ ಅಂದ್ರು ಇನ್ನ ಇವಳು ಮಾಡಾಳೆ ಮಾಡಾಳೆ ಅನ್ನೋ ತೋರ್ಸೋದೇ ಸಮಾಜ ಜಾಸ್ತಿ ಬುಡಲ್ಲ. ನನ್ಗೆ ಹಿಂಗೆ ಮಾಡ್ಬೇಡ ಬುಡಲ್ಲ, ಊರ್ ಮಂದಿ ಎಲ್ಲ ಆಡ್ಕನಗಿ ಥರ ಬುಡಲ್ಲ.
ನಾನು ಮುಂಡೆ ಮಗ, ನಾನು ಮುಂಡೆ ಮಗ, <laughs> ನಾನು ಮುಂಡೆ ಮಗ, ಎಲ್ಲರಿಗೂ ಹೇಳ್ಕೊಬತ್ತೀನಿ ನಾನು ಮುಂಡೆ ಮಗ ಅಂತೇಳಿ. ನನ್ನ ಹೆಸ್ರೇನು? ನನ್ನ ಕಾಂತಾರ ಅಲ್ಲ ಹಂಗಾರೆ, ಮುಂಡೆ ಮಗ ನನ್ನ ಹೆಸರು. ನಾನು ಊರವ್ರಿಗೆಲ್ಲ ಹಂಗೆ ಹೇಳ್ಕೊಂಬತ್ತೀನಿ, ನಾನು ಮುಂಡೆ ಮಗ ಅಂತಲೇ ಹೇಳ್ಕೊಂಬತ್ತೀನಿ.
ಅಯ್ಯೋ ಭಗವಂತ, ಇವನ್ ಕೈಯಿಂದ ಯಾರು ಬಿಡಿಸ್ರಪ್ಪ. ಥೂ ಬೋಳಿ ಮಗ ಇವನು ಯಾವನ ಇವನು, ಕಾಂತಾರ ಕಾಂತಾರ ಅನ್ಕಂದು ನಮ್ಗೆ ಒಳ್ಳೆ ತಲೆನ ಉಳಿಸ್ತಾರಪ್ಪ. ಬುಡ್ಸೇ ರೇ ಬೋರಮ್ಮ, ಏ ಊಸ್ ಬೋರಿ, ಏ ಚೆಲುವಮ್ಮ, ಲಕ್ಷ್ಮಿ, ಬುಡಿಸ್ರೆ ಬುಡಿಸ್ರೆ.
ನಮ್ಮ ಸಪ್ತಮಿಗೌಡ ಸಿಕ್ಕಳು, ಈಕಿನ ಮದುವೆ ಆಗೋದು ನಾನು. ಆಹಾ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತೆ, ನೀವೆಲ್ಲ ಬರ್ಬೇಕಂತ ಕೇಳ್ತೀನಿ ಈ ಕಾಂತಾರ. ನೀವು ಬರ್ರಿ ನಮ್ಮ ಮದುವೆಗೆ. ಸಪ್ತಮಿಗೌಡ ನಾನು ಇಬ್ಬರು ಮದುವೆ ಆಯ್ತೀನಿ, ನೀವೆಲ್ಲರೂ ಬರ್ಬೇಕು, ಬರ್ತೀರಿ ತಾನೇ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.